ವಿಜಯಪುರ ಕ್ರೀಡೆಯಲ್ಲಿ ಹೆಚ್ಚು ಭಾಗವಹಿಸುವುದರಿಂದ ಉತ್ತಮ ಆರೋಗ್ಯವಂತ ಜೀವನ ನಡೆಸಲು ಸಾಧ್ಯ ಎಂದು ಬಿಜೆಪಿ ಹಿರಿಯ ಮುಖಂಡ ಚೇತನ್ ಗೌಡ ಹೇಳಿದರು. ವಿಜಯಪುರ ಪಟ್ಟಣದ ಸರ್ಕಾರಿ ಪದವಿ ಪೂರ್ವ ಕಾಲೇಜು ಆಟದ ಮೈದಾನದಲ್ಲಿ ವಿಜಯಪುರ ಕೆಂಪೇಗೌಡ ಯುವಕರ ಗೆಳೆಯರ ಬಳಗದ ವತಿಯಿಂದ ಮೂರನೇ ವರ್ಷದ ಕ್ರಿಕೆಟ್ ಟೂರ್ನಮೆಂಟ್ಗೆ ಚಾಲನೆ ನೀಡಿ ಮಾತನಾಡಿ, ಯುವಕರು ಸಮುದಾಯದಲ್ಲಿ ಮಾದರಿಯಾಗಿರಬೇಕು. ಕ್ರೀಡಾಕೂಟದಿಂದ ಒಬ್ಬರಿಗೊಬ್ಬರು ಸಂಪರ್ಕ ಹೆಚ್ಚಾಗುತ್ತದೆ ಹಾಗೂ ಪ್ರತಿನಿತ್ಯ ಕ್ರೀಡೆಯಲ್ಲಿ ಭಾಗವಹಿಸುವುದರಿಂದ ಉತ್ತಮ ಆರೋಗ್ಯವೂ ವೃದ್ಧಿಯಾಗುತ್ತದೆ. ಸೌಹಾರ್ದಯುತ ಈ ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದು ಸಂತೋಷ ತಂದಿದೆ ಎಂದರು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಯುವಕ ಸಂಘದ ವಿಶ್ವನಾಥ್ ಗೌಡ ಮಾತನಾಡಿ, ಕಳೆದ ಮೂರು ವರ್ಷಗಳಿಂದ ವಿಜಯಪುರ ಕೆಂಪೇಗೌಡ ಯುವಕ ಸಂಘದ ವತಿಯಿಂದ ಕ್ರೀಡಾಕೂಟವನ್ನ ವಿಜಯಪುರ ಹೋಬಳಿ ಮತ್ತು ವಿಜಯಪುರ ನಗರದಿಂದ ಆರು ತಂಡಗಳು ಭಾಗವಹಿಸಿದ್ದು, ಪ್ರಥಮ ಬಹುಮಾನ ಇಪ್ಪತ್ತೈದು ಸಾವಿರ ನಗದು ಮತ್ತು ಟ್ರೋಫಿಯನ್ನು, ಎರಡನೇ ಬಹುಮಾನ ಹದಿನೈದು ಸಾವಿರ ಮತ್ತು ಟ್ರೋಫಿಯನ್ನ, ಮೂರನೇ ಬಹುಮಾನ ಹತ್ತು ಸಾವಿರ ನಗದು ಮತ್ತು ಟ್ರೋಫಿಯನ್ನ ನೀಡಲಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಕೆಂಪೇಗೌಡ ಯುವಕ ಸಂಘದ ಸುಹಾಸ್ ಗೌಡ, ಪುನೀತ್ ಗೌಡ, ಕಿರಣ್ ಗೌಡ, ಸುಭಾಷ್ ಗೌಡ, ವಿಶ್ವನಾಥ್ ಗೌಡ, ಮುನಿರಾಜು ಗೌಡ, ಶ್ರೀಧರ್ ಗೌಡ, ಮಹೇಶ್, ಕಾರ್ತಿಕ್ ಗೌಡ, ವೇಣು ಆರ್ ಗೌಡ, ಕುಶಾಲ್ ಗೌಡ, ಚೇತನ್ ಗೌಡ, ಮೋಹನ್ ಕುಮಾರ್ ಗೌಡ ಹಾಗೂ ಕ್ರೀಡೆಯಲ್ಲಿ ಭಾಗವಹಿಸಿದ್ದ ಯುವಕರು ಹಾಜರಿದ್ದರು.
ಅವ್ನು ಕೇಳಿ ಬರ್ತಾನ, ಬಂದು ಬರ್ತಾನ, ಹೇಳ್ತೀನಿ.
ನೆಕ್ಸ್ಟ್ ಇಯರ್
ಸರ್ ಹಂಗೆ ರೀ ಸರ್, ಹಂಗೆ ರೀ.
ಎಲ್ಲಪ್ಪ ಎಲ್ಲರೂ ಅವ್ರೆ, ಯಾವುದೂ ಆಗಲ್ಲ.
ಅವ್ನು ಕೇಳಿ ಬರ್ತಾನ, ಬಂದು ಬರ್ತಾನ, ಹೇಳ್ತೀನಿ.
ನೆಕ್ಸ್ಟ್ ಇಯರ್
ಸರ್ ಹಂಗೆ ರೀ ಸರ್, ಹಂಗೆ ರೀ.
ಎಲ್ಲಪ್ಪ ಎಲ್ಲರೂ ಅವ್ರೆ, ಯಾವುದೂ ಆಗಲ್ಲ. ಪ್ರತಿ ವರ್ಷ ಬಂದಾಗೆಲ್ಲ ಬಂದಾಗೆಲ್ಲ ಹೇಳ್ತೀರಪ್ಪ.
ಹೊಡೆದ ಬಿಜಿಎಸ್.
ಮೂವತ್ತೈದು ಟಾರ್ಗೆಟ್ ಓಂಕಾರೇಶ್ವರ ತಂಡಕ್ಕೆ. ಮೂವತ್ತಾರು ಎಸೆತಗಳಲ್ಲಿ ಮೂವತ್ತೈದು ರನ್ಗಳ ಅವಶ್ಯಕತೆ ಇರುತ್ತೆ. ಓಂಕಾರೇಶ್ವರ ತಂಡಕ್ಕೆ ಮೂವತ್ತಾರು ಎಸೆತಗಳಲ್ಲಿ ಮೂವತ್ತೈದು ರನ್ಗಳ ಟಾರ್ಗೆಟ್ ಇರುತ್ತೆ.
ನಾನು ಯಾರು ಇವರು ಅಂತ ನಾನು ಕೇಳೋಣ ಅಂತ ಅನ್ಕೊಂಡೆ.
ಎರಡು
ಓ ಐನೂರೇ, ನಮಸ್ತೆ.
ಎರಡು ಓವರ್ ಮುಕ್ತಾಯಕ್ಕೆ ಹದಿನೆಂಟು. ಮೂರು ವಿಕೆಟ್ ನಷ್ಟಕ್ಕೆ ಹದಿನೆಂಟು.
ಅವರ ಯುವಕರ ಒಂದು ಬಳಗ ನಮ್ಮ ದೇವನಹಳ್ಳಿ ತಾಲೂಕಲ್ಲಿ, ಅದರಲ್ಲೂ ವಿಜಯಪುರ ಹೋಬಳಿ ನಗರ ಮತ್ತು ಹೋಬಳಿ ಎಲ್ಲ ನಮ್ಮ ಯುವ ಮಿತ್ರರು ಸೇರಿ ಒಂದು ಒಂದು ಒಟ್ಟುಗೂಡಿ ಒಂದು ಇದು ಆಟಕ್ಕಿಂತ ಹೆಚ್ಚಾಗಿ ಎಲ್ಲರೂ ಜೊತೆಗೆ ಸೇರಿ ಒಂದು ಆ, ಪರಸ್ಪರ ಒಂದು ಬಾಂಧವ್ಯಕ್ಕೋಸ್ಕರ ಒಂದು ಕ್ರೀಡೆಗೆ ಎಲ್ಲ ಜೊತೆಗೆ ಸೇರಿದಂಗಿರುತ್ತೆ ಅಂತ ಹೇಳ್ತಾ ಒಂದು ಅವಕಾಶ ಮಾಡಿಕೊಟ್ಟಿರೋ ಈ ಆ, ಇದಕ್ಕೆ ಏನು ಯುವಕರ ಸಂಘಕ್ಕೆ, ಕೆಂಪೇಗೌಡರ ಯುವಕರ ಸಂಘಕ್ಕೆ ಪ್ರತಿ ವರ್ಷವೂ ಇದೇ ಥರ ನಡೆಸಿ, ಇನ್ನು ಮುಂದಿನ ವರ್ಷ ದೊಡ್ಡದಾಗಿ ನಡೆಸಿ, ಚೆನ್ನಾಗಿ ನಡೆಸಿ, ತಾಲೂಕು ಮಟ್ಟದಲ್ಲಿ ನಡೆಸಿ, ನಾವೆಲ್ಲರೂ ಸಹಕಾರ ಕೊಡ್ತೀರಿ. ಇನ್ನು ಯುವಕರು ಹೆಚ್ಚಾಗಿ ಕ್ರೀಡೆಯಲ್ಲಿ ಭಾಗವಹಿಸಿ ಒಂದು ಪರಸ್ಪರ, ಯಾಕೆ ಅಂತಂದರೆ ಈಗಾಗಲೇ ಚುನಾವಣೆಗಳೆಲ್ಲ ಬರುತ್ತೆ ಹೋಗುತ್ತೆ, ಆದರೆ ಇಂಥ ಸಂದರ್ಭದಲ್ಲಿ ಎಲ್ಲರೂ ಒಟ್ಟುಗೂಡಿ ಅಣ್ಣ ತಮ್ಮದ ಥರ ಒಟ್ಟಾಗಿ ಎಲ್ಲ ಮರೆತು ಒಂದಾಗಿ ನಮ್ಮ ತಾಲೂಕಾಗಲಿ ನಮ್ಮ ಆ, ಇದನ್ನಾಗಲಿ ಚೆನ್ನಾಗಿ ಅಭಿವೃದ್ಧಿ ಮಾಡಲಿ ಅಂತ ಅವ್ರಿಗೆ ಆಶಿಸ್ತಾ, ಒಳ್ಳೆಯದಾಗಲಿ ಅಂತ, ಇದು ಕ್ರೀಡೆ ಚೆನ್ನಾಗಿ ಯಶಸ್ವಿ ಆಗಲಿ ಅಂತ ಅವ್ರಿಗೆ ಎಲ್ಲರಿಗೂ ಧನ್ಯವಾದಗಳನ್ನ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ.
ಈ ನಮ್ಮ ಕೆಂಪೇಗೌಡ ಯುವಕರ ಸಂಘದಿಂದ ಇದು ಮೂರನೇ ವರ್ಷ ಕೆಂಪೇಗೌಡ ಕ್ರಿಕೆಟ್ ಟೂರ್ನಿಮೆಂಟ್ ಅಂತ ಮಾಡ್ತಾ ಇದ್ದೀವಿ. ಎಲ್ಲ ನಮ್ಮ ಯುವಕರ ಒಂದು ಬೆಂಬಲ, ಒಂದು ಸಹಕಾರ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಇದೇ ರೀತಿ ಮುಂದಿನ ದಿನಗಳಲ್ಲೂ ಸಹ ಎಲ್ಲ ಒಗ್ಗಟ್ಟಾಗಿ ನಮ್ಮ ಜೊತೆ ಕೈ ಜೋಡಿಸ್ಬೇಕು. ಅದೇ ರೀತಿ ಬರೀ ಯುವಕರೇ ಅಲ್ಲ, ಎಲ್ಲ ಹಿರಿಯರು ಸಹ ನಮಗೆ ಒಳ್ಳೆ ಸಹಕಾರ ನೀಡಬೇಕು. ಇನ್ನು ಮುಂದಿನ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ರೀತಿ, ಹೆಚ್ಚಿನ ಒಂದು ವಿಭಿನ್ನವಾಗಿ, ಹೆಚ್ಚಿನ ಯಶಸ್ವಿಯಾಗಿ ಈ ಒಂದು ಕಾರ್ಯಕ್ರಮ ನಡೆಸ್ಕೊಡೋದಕ್ಕೆ ಎಲ್ಲರೂ ಒಗ್ಗಟ್ಟಾಗಿ ಸಹಕಾರ ನೀಡಬೇಕು. ಈಗಾಗಲೇ ಎಲ್ಲರೂ ಸಹಕಾರ ನೀಡಿದ್ದೀರಾ. ಸಹಕಾರ ನೀಡಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಕೆಂಪೇಗೌಡ ಯುವಕರ ಸಂಘದಿಂದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಸಹ ಇನ್ನೂ ಹೆಚ್ಚಿನ ರೀತಿ ಸಹಕಾರ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೀವಿ.
ಎಷ್ಟು ತಂಡಗಳು ಭಾಗವಹಿಸಿವೆ ಸರ್?
ಆರು ತಂಡಗಳು.
ಆರು ತಂಡಗಳು. ಮೊದಲನೇ ಬಹುಮಾನ ಏನು, ಎರಡನೇ ಬಹುಮಾನ?
ಮೊದಲನೇ ಮೊದಲನೇ ಬಹುಮಾನ ಇಪ್ಪತ್ತೈದು ಸಾವಿರ, ಎರಡನೇ ಪ್ಲಸ್ ಟ್ರೋಫಿ. ಎರಡನೇ ಬಹುಮಾನ ಹದಿನೈದು ಸಾವಿರ ಪ್ಲಸ್ ಟ್ರೋಫಿ. ಮೂರನೇ ಬಹುಮಾನ ಹತ್ತು ಸಾವಿರ ಪ್ಲಸ್ ಟ್ರೋಫಿ. ಎಲ್ಲರಿಗೂ ಸಮಾನಕರ ಬಹುಮಾನ ಇರ್ತದೆ.
ನಿಮ್ಮ ಹೆಸರು ಸರ್?
ಸರ್, ವಿಶ್ವನಾಥ್ ಗೌಡ.